ಹೆಂಗಸ.
ಹೌದೌದು.
ನಿನ್ನ ಗುಣ ಐತಿ ಹೊಲಸ.
ಕೇಕೋಣ.
ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದೆ ಮೋಸ. ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದೆ ಮೋಸ. ಬರಬೇಡ ಕೆಟ್ಟ ಹೆಗಸ, ನೆಲ ಕೊಲತೆ ಹೊಲಸ. ಬರಬೇಡ ಕೆಟ್ಟ ಹೆಗಸ, ನೆಲ ಕೊಲತೆ ಹೊಲಸ.
ಮಲ್ತಾಯ ರೂಪ ತೊಟ್ಟು ಮಗನಿಗೆ
ಮಾಡಿದೆ ಮೋಸ.
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ತಾಯಿ ಹೆಚ್ಚಂತ ಮಂದ್ಯಾಗ ಬಂದು ಹೇಳತಿ ಬಿರುಸ. ತಂದೆ ಇದ್ದಾಗ ತಾಯಿ ಆಗ್ಯಾಳ ತಿಳ್ಕೊರ ಹೆಂಗಸ. ಸಬದಾಗ ಆಗಬೇಕು ಪಾಸ, ಹರಕೆ ಆಗಬೇಕು ಬಿರುಸ.
ಆಗಬೇಕ ಪಾಸ, ಹರಕೆ ಆಗಬೇಕ ಬೆರಸ.
ಸಬದಾಗ ಆಗಬೇಕು ಪಾಸ, ಹರಕೆ ಆಗಬೇಕು ಬಿರುಸ. ಏ ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ. ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ.
ಹೆಗಸ
ಹೊಲಸ ಹೊಲಸ.
ಹೆಗಸ ಹೊಲಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಸೂರ್ಯ ದೇವನ ಹೆಂಡತಿ ಸಂಜ್ಞಾ ಎತ್ತಳು ಕಾಸ. ಹೆಂಡತಿ ಮ್ಯಾಲ ಸೂರ್ಯ ದೇವಗ ಎತ್ತ ವಿಶ್ವಾಸ. ಏ ಸೂರ್ಯ ದೇವನ ಹೆಂಡತಿ ಸಂಜ್ಞಾ ಎತ್ತಳು ಕಾಸ.
ಹೌದು.
ಹೆಂಡತಿ ಮ್ಯಾಲ ಸೂರ್ಯ ದೇವಗ ಎತ್ತ ವಿಶ್ವಾಸ.
ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ,
ಎರಡು ಕೋಸ ಮುತ್ತಲಂತ ಕೋಸ,
ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ. ಏ ಮಕ್ಕಳನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು ನಡೆದಾಳ ಮಾಡಿ ಮೋಸ, ಮಕ್ಕಳನ್ನ ಬಿಟ್ಟು ನಡೆದಾಳ ಮಾಡಿ ಮೋಸ.
ಆಹಾ ಹೌದಲ್ಲ. ಕೆಟ್ಟ ಹೆಂಗಸ ಎಲ್ಲ ಕುಲತಿ ಹೊಲಸ, ಬರಬರ ಕೆಟ್ಟ ಹೆಂಗಸ ಎಲ್ಲ ಕುಲತಿ ಹೊಲಸ. ಮತ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ, ಮತ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಸೂರ್ಯನ ತಾಪ ತಾಳಲಾರದೆ ಮಾಡಿಕೊಂಡು ತ್ರಾಸ, ತನ್ನ ಶರೀರದಿಂದ ಛಾಯ ಹುಟ್ಟಳು ಕಾಸ. ಮತ್ತೊಂದು ಕೇಳಲ ಬಿರುಸ ಮುಂದ ಜೀವನ ನಡೆಸ,
ಮತ್ತೊಂದು ಹೇಳಲ ಬೆರಸ ಮುಂದ ಜೀವನ ನಡೆಸ,
ಮತ್ತೊಂದು ಕೇಳಲ ಬಿರುಸ ಮುಂದ ಜೀವನ ನಡೆಸ. ಏ ನನ್ನ ಗಂಡಗ ಗುರುತ ಆಗದಂಗ ಜೀವನ ನಡೆಸ, ನನ್ನ ಗಂಡಗ ಗುರುತ ಆಗದಂಗ
ಜೀವನ ನಡೆಸ. ಬರಬೇಡ ಕೆಟ್ಟ ಹೆಂಗಸ ಎಲ್ಲ ಕುಲತಿ ಹೊಲಸ, ಬರಬೇಡ ಕೆಟ್ಟ ಹೆಂಗಸ
ಎಲ್ಲ ಗುಲಾಬಿ ಹೊಲಸ.
ಮತ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ, ಮತ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಛಾಯಾದೇವಿ ಅಕ್ಕನ ಮತಿಗೆ ಒಪ್ಪ್ಯಾಳು ಕಾಸ, ಸೂರ್ಯದೇವನ ಜೋಡ ಸಂಸಾರ ನಡೆಸಾಳು ಪಾಸ. ಹುಟ್ಟವ ಎರಡು ಕೂಸ ಗುಡಿ ಮ್ಯಾಲೆ ತಗ ಕಲಸ,
ಎರಡು ಕೋಸ ಗುಡಿ ಮೇಲೆ ಎಟ್ಟಗ ಕಳಸ,
ಹುಟ್ಟವ ಎರಡು ಕೂಸ ಗುಡಿ ಮ್ಯಾಲೆ ತಗ ಕಲಸ. ಏ ಮಲತಾಯಿ ಮಕ್ಕಳಿಗೆ ಛಾಯಾದೇವಿ ಮಾಡ್ಯಾಳ ಮೋಸ, ಮಲತಾಯಿ ಮಕ್ಕಳಿಗೆ ಛಾಯಾದೇವಿ
ಮಾಡ್ಯಾಳ ಮೋಸ. ಬರಬೇಡ ಕೆಟ್ಟ ಹೆಂಗಸ ಎಲ್ಲ ಕುಲತಿ ಹೊಲಸ, ಬರಬೇಡ ಕೆಟ್ಟ ಹೆಂಗಸ ಎಲ್ಲ ಕುಲತಿ ಹೊಲಸ.
ಏ
ಮತ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ ಮಕ್ಕಳ ಕೊಟ್ಟು ಮಗನಿಗೆ ಮಾಡಿದೆ ಮೋಸ.
ಅದಕ್ಕ ಯಾಕದ ಕೇಳಿದ್ರೆ ಸಿದ್ದಪ್ಪನ ಅವ್ರು ಹೇಳಕತ್ತಾರು, ಏ ನಮ್ಮ ತಾಯಿ ಅಂದ್ರೆ ಶ್ರೇಷ್ಠ, ನಿನ್ನ ಹಡದ ಏನಪ್ಪಾ ಅಂತ ಲಾಲನೆ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ತಾಯಿ ಅಂದ್ರೆ ಇವತ್ತ ಹೆಚ್ಚಿನ ಕೆದಳು ಅಂತಕ್ಕಂಥ ಮಾತ ಸರಜೋಡಿ ಕೆಲವಂದ್ರೆ ಹೇಳಕತ್ತಾರ.
ಹಾ. ಯಾಕ್ರಿಪ್ಪ? ಏನತ್ತ? ಹಾ. ಹಾ. ಸರದೋಳಿ ಕಲಾವಂತರ ಹೇಳ್ಯಾರ. ಹೌದೌದು.
ಒಪ್ಕೊಳ್ಳೋಣ, ತಾಯಿ ಅಂದ್ರೆ ಶ್ರೇಷ್ಠ, ತಾಯಿ ಸಂಗಟ ತಂದೆನೂ ಶ್ರೇಷ್ಠನೇ.
ಅದಲ್ಲ.
ಯಾಕಂದ್ರೆ ತಾಯಿಗೂ ದೇವರಂದ್ರು ತಂದೆಗೂ ದೇವರ ಅಂತ ಕರೆದ್ರು.
ಹೆಂಗಂತಮ್ಮ ತಾಯಿ ಆಗ್ಬೇಕಾದ್ರೆ ತಂದೆ ತಾಗ ಆಗ್ಯಾಳ, ತಾಯಿ ಒಬ್ಬಾಕೆ ಆಗ್ಯಾಳ.
ಹೌದಲ್ಲ?
ಹಾ.
ತಾಯಿ ಆಗ್ಬೇಕಾದ್ರೆ ತಂದೆ ಅನ್ನತಕ್ಕಂಥ ಅದಾನ ಜೋಡ, ಅವಾಗನೇ ತಾಯಿ ಶ್ರೇಷ್ಠ ಅನ್ಸ್ಕೊಂಡಾಳ.
ಹೌದಾ? ಅಂತ.
ನಾ ಉಳ್ಸೇನಿ ನಾ ತಿಳ್ಸೇನಿ ಅನ್ನುವಂತ ಮಾತು ಹೇಳಬೇಡ.
ಹಾ ಹಾ.
ಯಾಕಂತ ಕೇಳು, ಮಕ್ಕಳನ್ನ ಹಡಿಬೇಕು, ಹಡಿದಿರ್ತಕ್ಕಂತ ಮಕ್ಕಳನ್ನ ಜೋಪಾನ ಮಾಡ್ಬೇಕು, ಅವ್ರ ತಿಕ್ಕಬೇಕು, ಅವ್ರನ್ನ ತೊಳಿಬೇಕು, ಇದು ಹೆಣ್ಣಿನ ಧರ್ಮ ಐತಿ.
ಯಾಕ? ಹೌದಾ? ಹೌದಾ?
ಹೌದಲ್ಲ?
ಹಾ, ನೀನಾಗ ನೀಗಾದ್ರ ಕಡೆ ಮೋವು ಬರ್ಬೇಕ.
ಮಾಡ್ಬೇಕು.
ಹಾ.
ನೀ ಹಿಂಗೆಲ್ಲ ಮಾಡಿದ್ರೆ ಮಾತ್ರ ನಿನಗೆ ಸ್ವರ್ಗ ಐತಿ.
ಹೌದಾ?
ಎಲ್ಲ ಅಂದ್ರೆ ಎಲ್ಲ ನಮ್ಮ ಅಪ್ಪ ಕುರ್ಚಿ ಮೇಲೆ ಕಾಲಕ್ಕೂ ಕಾಲಕ್ಕೆ ಕೂತಾರಂದ್ರ ನೀ ಕೊಡ್ತೇನೆ ಹೋಗಿ, ನಿನಗೆ ಹೇಗೋದಿಲ್ಲ.
ಹಾ ಹಾ. ಅಲ್ಲಿ ಮೋವು ಕೊಡ್ತಾರಲ್ಲ, ಅದೇ ಬರುತ್ತಲ್ಲ ಕಡೆಗೆ. ಹಾ.
ಹೌದಲ್ಲ?
ಹೌದೌದು.
ಯಾಕಂದ್ರೆ ನಮ್ಮ ಅಪ್ಪ ಅಷ್ಟೇ ಅಧಿಕಾರ ಅದ. ಅದು ಕುರ್ಚಿ ಮೇಲೆ ಕಾಲು ಹಾಕೋ ಕಾಲು ಹಾಕಿ ಸ್ವತಂತ್ರವಾಗಿ ಕೊಂಡ್ರಲಾಕ ಗಂಡ ಮಕ್ಕಳಿಗೆ ಬ್ರಹ್ಮ ದೇವರ ಅಧಿಕಾರ ಕೊಟ್ಟಾನ.
ಹೌದೌದು. ಹಾ ಹಾ. ಕೊಟ್ಟಾರ ಕೊಟ್ಟಾರ.
ಈಗ ಸದ್ಯಕ್ಕೆ ಅವ್ರು ಕೊಂಡಿರ್ತಾರು, ಹಂಗೆ ಹೆಣ್ಮಕ್ಳಿಗೆ ಕೊಂಡ್ರಾಕ ಬರುವುದಿಲ್ಲ.
ಹಾ ಹಾ. ಬರ್ದಲ್ಲ ಬರ್ದಲ್ಲ, ಅವ್ರ ಏನ್ ಇರ್ಬೇಕು ಅಲ್ಲೇ ಇರ್ಬೇಕ.
ಹೌದಿಲ್ಲ? ಯಾಕಂತ ಕೇಳ ಸಿದ್ದಪ್ಪನ, ಸೂರ್ಯ ದೇವನ ಹೆಂಡತಿ ಸಂಧ್ಯಾದೇವಿ ಇದ್ದಳು.
ಹಾ ಹಾ. ಏನ್ ಮಾಡ್ಯಾಳ?
ಸೂರ್ಯನ ಸಂಗಾಟ ಜೀವನ ಮಾಡ್ತಿದ್ದಳು ಕರೆ, ಸೂರ್ಯನ ತಾಪ ತಡ್ಕೊಳಕ ಸಂಧ್ಯಾದೇವಿಗೆ ಆಗಲಿಲ್ಲ.
ಹಾ ಹಾ. ಆಗ್ಲಿಲ್ಲ ಆಗ್ಲಿಲ್ಲ.
ತಾಪ ತಡ್ಕೊಳಕ್ ಆಗಲಾರ್ದೆ ಒಂದು ಗಂಡ ಮತ್ತು ಒಂದು ಗಂಡಿಗೆ ಜನ್ಮ ಕೊಟ್ಟು ಎರಡು ಕೂಸು ಹುಟ್ಟಿದ್ದು ಮುತ್ತಿನಂತ ಕೂಸ.
ಹೌದಾ? ಹಾ, ನನ್ನಂತ ಹುಟ್ಟಿರ್ಬೇಕಲ್ಲ.
ಹಾ, ನಿನ್ನಂತ ಬರ್ತಾವ ಅಂತ.
ಹೌದು ಹೌದು.
ಹೌದಿಲ್ಲ?
ಹಾ.
ಎರಡು ಕೂಸು ಹುಟ್ಟಿ ಬಂದಿದ್ರು.
ಹಾ.
ಕೂಸು ಕೊಟ್ಟಿದ ಕಾಲಕ್ಕ ತಾಯಿ ಆ ಮಕ್ಕಳ ಸಹಿತ ಗಂಡನ ಮನೆಯಾಗ ಬಿಟ್ಟು ಸೌದಾದೇವಿ ಆಗಿರ್ತಕ್ಕಂಥ ಸೂರ್ಯನ ತಾಪ ತಡ್ಕೊಳಕ್ ಆಗಲಾರ್ದೆ ನಿಮ್ಮ ಅವ್ವ ಹೋಗಿ ಬಿಟ್ಟಳು.
ಏನ್ ಮಾಡ್ಯಾಳ? ಹಾ. ಹಾ. ಹಾ, ನೋಡಲ್ಲಿ ಅಪ್ಪ ಜೋಡಿ ಬಿಟ್ಟು ಅವ ಹಾಳತ್ತ.
ಹೌದಲ್ಲ?
ಹಾ.
ನಿಮ್ಮ ಅವ್ವ ಹೋಗುವಾಗ ಹಂಗೆ ಹೋಗ್ಲಿಲ್ಲ ಆಕಿ.
ನೋಡಲ್ಲಿ ಏನ್ ಮಾಡ್ಯಾಳ?
ಏನ್ ಮಾಡ್ತಾಳಪ್ಪ ಅಂತ ತನ್ನದೇ ಆಗಿರ್ತಕ್ಕಂಥ ಶರೀರದ ಛಾಯಾ ಅಂತಕ್ಕಂಥ ದೇವಿನ ಹುಟ್ಟಿಸಿ ತನ್ನದೇ ರೂಪವನ್ನು ತಂಗಿಗೆ ಕೊಟ್ಟ ಆಕ ಹೇಳ್ತಾಳ ಅವನ ಮಾತ, ನನ್ನ ರೂಪ ನಿನಗೈತಿ, ಎಲ್ಲಾ ಬಣ್ಣದೊಳಗಾತ ಗುಣದೊಳಗಾಯ್ತು, ಏನಪ್ಪಾ ಅಂತ ರೂಪದೊಳಗಾಯ್ತು, ನನ್ನ ರೂಪವೇ ನಿನಗೈತಿ.
ಹಾ. ಕೊಟ್ಟ. ಏನಂತ? ಹಾ. ಹೌದು. ಆಯ್ತು. ಹಾ.
ನೀ ಏನ್ ಮಾಡ್ಬೇಕಂದ್ರ ನನ್ನ ಗಂಡನ ಸಂಗಾಟ ಜೀವನ ಮಾಡ್ಬೇಕು ನೀ.
ಹೌದು ಹೌದು.
ಆದ್ರ ಒಟ್ಟ ನನ್ನ ಗಂಡಗ ನೀ ಛಾಯಾ ಅನ್ನೋದು ಗೊತ್ತಾಗಬಾರ್ದು.
ಹಾ ಹಾ.
ಹಂಗ ಇವತ್ತು ಅವನ ಜೋಡ ಜೀವನ ಮಾಡ್ತಾ ಮಾಡ್ಕೊಂಡು ಗಂಡಗ ಮೋಸ ಮಾಡಿದ ಹೆಣ್ಮಕ್ಳು ನೀವು.
ಹೌದೌದು ಹೌದು.
ಹೌದಲ್ಲ?
ಹಾ.
ಗಂಡ ತಂಗಿ ಇರ್ತಕ್ಕಂಥ ಹೇಳಿ ಸೌದ್ಯಾದೇವಿ ಏನ್ ಮಾಡ್ತಾಳಪ್ಪ ಅಂತ ಹೋಗಿ ಬಿಟ್ರು.
ಏನ್ ಮಾಡ್ಯಾವ? ಹಾ ಹಾ.
ಛಾಯಾದೇವಿ ಬಂದು ಸೂರ್ಯನ ಸಂಗಾಟ ಜೀವನ ಮಾಡ್ಲು.
ಏನ್ ಮಾಡ್ಲು?
ಆಕೆ ಜೀವನ ಮಾಡೋಣ ಯಾರು ಒಂದು ಹೆಣ್ಣು ಒಂದು ಗಂಡ ಮಗು ಜನ್ಮ ಆಯ್ತು.
ಅಕ್ಕಿಗೂ ಹುಟ್ಟಿದವ್ರ.
ಮಕ್ಕಳು ಹುಟ್ಟ ತನಕ ತಾಯಿ ಚಲನೆ ಇದ್ದಳು, ಅವ್ವ ನಮ್ಮ ಸುಂದರಿ ಮುತ್ತವ ಚಲೋನ ಇದ್ದಳ,
ಹಾ ಹೌದೌದು. ಹಾ, ಈ ನನ್ನ ಸುರುಗಾಲಿ ಗದಿಗೆ ಚಲೋ ಆಗಿತ್ತವ.
ಚಲೋನ ಇದ್ದಳ.
ಹಾ
ಆಕೆಗೆ ಯಾರ ಮಕ್ಕಳು ಹುಟ್ಟಿದ ನೋಡ್ ಹೊಟ್ಯಾಗ ತನ್ನ ತಾ ಹಡಿದಿರ್ತಕ್ಕಂಥ ಮಕ್ಕಳಿಗೆ ಒಂದು ತರ ಮಾಡುದು, ಮಲತಾಯಿಯನ್ನು ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಒಂದ್ ತರ ಮಾಡುದು ಮಾಡಕತ್ತಾಳ.
ಹಾ ಹಾ ಹಂಗ್ಯಾಕ್ ಮಾಡಿದ ಗದಿಗೆವ?
ಇದು ಯಾರಿಗೆ ಗೊತ್ತಾತು? ನಮ್ಮಪ್ಪ ಸೂರ್ಯದೇವ್ ಗೊತ್ತಾತು.
ಹೌದೌದೌದು.
ಸೂರ್ಯದೇವ ವಿಚಾರ ಮಾಡಿದ, ಯಾಕಂದ್ರೆ ತಾಯಿ ಆಗಿರ್ತಕ್ಕಂಥ ಯಾವುದೇ ಮಕ್ಕಳಿಗೆ ಅನ್ಯಾಯ ಮಾಡುವುದಿಲ್ಲ.
ಏನ್ ಮಾಡಿದ? ಹಾ ಹಾ
ತನ್ನ ಹೊಟ್ಟೆ ಕೂಳಿ ಇಲ್ಲ ಅಂದ್ರೆ ಮಕ್ಕಳಿಗೆ ಗುಣಿಸಿ ಮಾಡ್ಕೋತಾಳು.
ಹೌದೌದೌದು.
ಆದ್ರೆ ಈಕೆ ಬಾರಿ ಈಕೆ ತಾಯಿ ಈಕೆ ಈ ಹೆಣ್ಮಕ್ಳು ಸೇರುದಿಲ್ಲ ಈಕೆ,
ಹಾ ಹಾ ಈಕ ಈಕೆ ಬೇರೆ ತಾಯಿ ಈಕಿ.
ಈಕೆ ಬೇರೆ ತಾಯಿ ಅದಾಳ ಈಕೆ.
ಹೌದೌದು.
ಹೌದಿಲ್ಲ?
ಹಾ
ಏನ್ ಮಾಡಕತ್ತಪ್ಪ ಅಂತಂದ್ರ ತಾ ಹಡ್ದ ಮಕ್ಕಳಿಗೆ ಹಾಲು ಕೊಡ್ತಿದ್ರು ಉಣ್ಣಾಕ.
ಏನ್ ಮಾಡ್ಯಾವ? ಹಾ
ಮಲತಾಯಿ ಮಕ್ಕಳು ಏನ್ ಹುಟ್ಟಿದ್ರು ನೋಡ, ನೀರ್ ಹಾಕೋದು, ನೀರ್ನ್ಯಾಗ ಒಂದಿಟ್ಟು ಹಿಟ್ಟು ಹಾಕೋದು, ಕಲಿಸಿ
ಅವಕ್ಕೇನ್ ಮಾಡ್ತಾಳು? ಇವ ಹಾಲು ಕುಡ್ರಿ, ಇವ ಹಾಲು ಕುಡ್ರಿ.
ಇದನ್ನು ಕುಡಿದು ಮಾಡ್ತೇನೆ ನಿಮ್ಮವ್ವ. ಏನು ಕೊಡ್ತಿಲ್ಲ.
ಹಾ
ಸೂರ್ಯದೇವ ಯಾರಿಗೆ ಸೂರ್ಯದೇವ ಗೊತ್ತಾತು.
ಏನ್ ಮಾಡಿದ?
ಸೂರ್ಯದೇವ ಆಗಿರ್ತಕ್ಕಂಥ ವಿಚಾರ ಮಾಡಿದ, ನನ್ನ ಜೋಡಿ ಜೀವನ ಮಾಡುವಂತಕ್ಕೆ ನಿಜವಾದ ತಾಯಿ ಅಲ್ಲ ಅಂತ ತಿಳ್ಕೊಂಡು.
ಏನಂತ? ಹೌದಾ?
ಹೌದಲ್ಲ?
ಹಾ
ಯಾಕಂದ್ರೆ ನಿಮಗೆ ಎಲ್ಲರಿಗೂ ಒಂದು ಮಾತು ಹೇಳ್ತಾನೆ, ನಾನು ತಾಯಿ ಅನ್ಸ್ಕೋಬೇಕಾದ್ರೆ ಹಂಗೆ ತಾಯಿ ಅಲ್ಲ.
ಮತ್ತ ಹೇಗ?
ನಿನ್ನ ಹೊಟ್ಟೆ ಹುಟ್ಟಿದ ಮಕ್ಕಳಿಗೆ ಉಪವಾಸ ಇಡು.
ಏನ
ಯಾರ್ಯಾದವರ ಹೊಟ್ಟೆ ಹುಟ್ಟಿದ ಮಕ್ಕಳಿಗೆ ಯಾವಾಗ ನೀ ಹೊಟ್ಟೆ ತುಂಬ ಉಣ್ಣಾಕ್ ಕೊಡ್ತಿ ನೋಡ, ಅವಾಗ ನೀ ಕರೆ ಕರೆ ತಾಯಿ, ಅಲ್ಲಿ ತಕ ನೀ ತಾಯಿ ಅಲ್ಲ.
ಅವಾಗಲೇ ತಾಯಿ. ಹಾ ಹಾ ನೀ ಇಲ್ಲ.
ನೀ ತಾಯಿ ಅನ್ನಕ ಲೈಕ್ ಇಲ್ಲ. ನೀ
ಹಾ ಹಾ ಈಗ ಈಗ ಕೆತ್ತು ಒಟ್ಟ ಲೈಕಿಲ್ಲ.
ನೀ ಹಿಂಗ ಯಾಕೆ ಮಾಡಿದಿ?
ಹಿಂಗೆ ಯಾಕೆ ಮಾಡಿದ?
ನಮ್ಮ ಅಪ್ಪ ಅಪ್ಪ ಇಬ್ಬರು ಮಂದಿ ಲಗ್ನ ಮಾಡ್ಕೊಂಡಿದ್ದ.
ಹಾ
ಅವ ಸೌಂದರ್ಯ ಹುಟ್ಟಿದ ಮಕ್ಕಳಿಗೆ ಬೇರೆ ತರ ಮಾಡುದು, ಛಾಯಾದೇವಿ ಹುಟ್ಟಿದ ಮಕ್ಕಳಿಗೆ ಬೇರೆ ತರ ಮಾಡ್ತಿದ್ದನ.
ಹಾ ಹಾ ಮಾಡ್ತದ?
ಯಾವಾಗೂ ಮಾಡಿಲ್ಲ ನಮ್ಮ ಅಪ್ಪಗಳು.
ಹಾ ಹಾ ಹಾ
ಒಂದಲ್ಲ ಹತ್ತತ್ತು ಹೆಣ್ಣು ಆಯ್ದವ್ರು ಅದಾರ ನಮ್ಮ ಅಪ್ಪಗಳು.
ಹೌದಾ?
ಹೌದಲ್ಲ?
ಹತ್ತಕ್ಕ?
ಹತ್ತಾರು ಮಂದಿ ಹೆಣ್ಮಕ್ಳಿಗೆ ಎಷ್ಟೋ ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಹೌದೌದೌದು.
ನಮ್ಮ ಅಪ್ಪ ಒಪ್ಪ ಹೆಂಡತಿ ಹತ್ತು ಮಂದಿ, ಹತ್ತು ಮಂದಿ ಹೆಣ್ಮಕ್ಳು ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ಒಂದೇ ತರ ನೋಡ್ಕೊಂಡ ನಮ್ಮ ಅಪ್ಪ.
ಹಾ ಹೌದೌದು ಹೌದೌದೌದು. ಹಾ ಮತ್ ನಮ್ ನಿಮ್ಮಪ್ಪ ನಾನಲ್ಲ.
ಹೌದಲ್ಲ?
ಹಾ ಹೌದು.
ಅದಕ್ಕಾಗಿ ನಿಮ್ಮವ್ವ ಸೌತ್ಯಾದೇವಿ ಆಗಿರ್ತಕ್ಕಂಥಕ್ಕೆ ಹೋಗದ ಕಾಲಕ್ಕ ಛಾಯಾದೇವಿ ಹಿಂಗ ಮೋಸ ಮಾಡ್ಯಾಳು, ನೀವ್ ಯಾಕೆ ಹಿಂಗ ಮಾಡ್ತೀರಿ ಅಂತಕ್ಕಂಥದ್ದು.
ಹಾ ಮಾಡ್ಯಾವ? ಹಾ ಹಿಂಗ್ಯಾಕ್ ಮಾಡಿದಿ?
ನೀ ತಾಯಿ ಆಗ್ಬೇಕಾರ ಹಿಂಗ್ಯಾಕೆ ಮಾಡಿದ್ರಿ? ಎಲ್ಲರಿಗೂ ಒಂದೇ ತರ ಮಾಡ್ಬೇಕಾಗಿತ್ತು.
ಹೌದೌದು.
ಹೌದಲ್ಲ?
ಮುಂದಿನ ಸಂಜೆ ಬಂದು ಹೇಳ್ತಾರ.
ಮುಂದಿನ ಸಂಧಿ ಬಂದು ಹೇಳು ಹಾಡಿನ ದಾಟಿ ಹೆಂಗ.
ಹಾ ಹೆಂಗ್ರಿಪ್ಪ?
ನಂದು ಏನ ತಪ್ಪಿತ್ತ ಹೇಳಿ ಹೋಗ ಇವತ್ತ, ನಂದು ಏನ ತಪ್ಪಿತ್ತ ಹೇಳಿ ಹೋಗ ಇವತ್ತ. ಏ ನನ್ನ ಚಿಂತ್ಯಾಗ, ಹುಡುಗಿ ಹುಡುಗನ ಚಿಂತ್ಯಾಗ, ಏ ಬಸವನ ಚಿಂತ್ಯಾಗ ಉಣ್ಣಲಿಲ್ಲ ಒಂದು ತುತ್ತ, ಹುಡುಗನ ಚಿಂತ್ಯಾಗ ಉಣ್ಣಲಿಲ್ಲ ಯಾಕ ಒಂದು ತುತ್ತ.
ಏ ತನ್ನ ಮಕ್ಕಳಿಗೆ ಹಾಲ ಕುಡಿಸಿ ಬೆಳೆಸಾಳ ಬಿರಸ, ಮಲತಾಯಿ ಮಕ್ಕಳಿಗೆ ಹೆಟ್ಟ ಕಲಸಿ ಕೊಡುತ್ತಿದಳ ದಿವಸ. ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ,
ದಿವಸ ಮಕ್ಕಳ ಬಾಳ ಬೆರಸ,
ಕಳೆದಳ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ. ಏ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದೆ ನೀ ಎಂತ ಹೆಂಗಸ, ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದೆ
ನೀ ಅಂತ ಹೆಂಗಸ. ಕೆಟ್ಟ ಹೆಂಗಸ ಬೆಲ್ಲ ಕುಲತೆ ಹೊಲಸ, ಎಲ್ಲ ಕೆಟ್ಟ ಹೆಂಗಸ ಬೆಲ್ಲ ಕುಲತೆ ಹೊಲಸ. ಮತ್ತಾಯ ರೊಕ್ಕ ಕೊಟ್ಟು ಮಗನಿಗೆ ಮಾಡಿದೆ ಮೋಸ, ಮತ್ತಾಯ ರೊಕ್ಕ ಕೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಕೆಟ್ಟ ಗುಣ ಬೆಟ್ಟ ನಡಿ ಆಗತಿ ಪಾಸ, ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ್ರ ಎಲ್ಲ ಕೈಲಾಸ. ಏ ಕೆಟ್ಟ ಗುಣ ಬೆಟ್ಟ ನಡಿ ಆಗತಿ ಪಾಸ, ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ್ರ ಎಲ್ಲ ಕೈಲಾಸ. ನೀ ಮಾಡಬೇಡ ಮೋಸ ತಿಳ್ಕೊನೇನೋ ಹೆಂಗಸ,
ಮಾಡಬೇಡ ಮೋಸ ತಿಳ್ಕೊಳ್ಳಿಲ್ಲ ಹೆಂಗಸ,
ನೀ ಮಾಡಬೇಡ ಮೋಸ ನೀ ತಿಳ್ಕೊರ ಹೆಂಗಸ. ಏ ತಾಯಿಗೆ ಯಾಕಂದ್ರ ತಾಯಿಗೆ ದೇವರ ತಿಳಿ ಕರೀದಾರ, ಸುಮ್ ಸುಮ್ಮನೆ ಕರೆದಿಲ್ಲ ಅವರ.
ಯಾಕ್ರಿಪ್ಪ ಹಂಗ ಹೆಂಗ ಇರ್ತಾರ?
ನೀ ಹಿಂಗೆಲ್ಲ ಹಿಟ್ಟು ಕಲಿಸಿ ಒಬ್ಬರಿಗೆ ಕುಡ್ದು ಹಾಲು ಹಾಲು ಒಬ್ಬರಿಗೆ ಕುಡ್ದು ಮಾಡಿದಪ್ಪ ಅಂತಂದ್ರ ನಿನಗೆ ನಿಜವಾದ ತಾಯಿ ಅನ್ಲಾಕ, ತಾಯಿ ದೇವ್ರ ಅನ್ಲಾಕ ನೀ ಲೈಕ್ ಇಲ್ಲ.
ಹಾ ನೋಚ ಹಾ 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 ಹೌದೌದು.
ಹೌದಲ್ಲ? ಚಲೋ ಅಂತ ಏನಂದ್ರ ಆ ಮಲತಾಯಿ ಮಕ್ಕಳಿಗೆ ಒಂದೇ ತರ ಹಾಲು ಕೊಡ್ಬೇಕು.
ಏನ್ ಮಾಡ್ಬೇಕು? ಹನ್ನೆರಡು ಹೊಟ್ಟಿನ ಹುಟ್ಟಿರ್ತಕ್ಕಂತ ಹುಡುಗರಿಗೆ ಒಂದ ತರ ಹಾಲು ಕೊಡ್ಬೇಕ.
ಹೌದಲ್ಲ?
ಹಾ ಹೆಂಗ್ರಿಪ್ಪ?
ಹೇಗದು ಕೇಳು. ತಾಯಿ ದೇವರಂದಾರ ತಿಳ್ಕೊ ಹೆಂಗಸ, ತಾಯಿಗೆ ದೇವರಂದಾರ ತಿಳ್ಕೊ ಹೆಂಗಸ.
ನೆಲ ಕುಲತೆ ಹೊಲಸ
ಬರ್ಬೇಕೆಟ್ಟ ಹೆಂಗಸ, ನೆಲ ಕುಲತೆ ಹೊಲಸ.
ಮತ್ತಾಯ ರೊಕ್ಕ ತೊಟ್ಟು ಮಗನಿಗೆ ಮಾಡಿದೆ ಮೋಸ, ಮತ್ತಾಯ ರೊಕ್ಕ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತೆ ನನ್ನ ವಾಸ, ರಾಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಕಳಸ. ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತೆ ನನ್ನ ವಾಸ, ರಾಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಕಳಸ. ಬಸವನ ಕವಿ ಬಾಳ ಪ್ರಾಸ ಕೆರೆ ಒಣ್ಣಗ ಪಾಯಸ.
ಬಸವ ಕೈ ಬಾಳ ಪಾಸ ಉಳ್ಳಕ್ ಬಾಳ ಪಾಸ.
ಬಸವನ ಕವಿ ಬಾಳ ಪ್ರಾಸ ಕೆರೆ ಒಣ್ಣಗ ಪಾಯಸ. ಹಳ್ಳ ಹಳ್ಳಗ ಶಿಷ್ಯರ ಬಳಗ ಐತಿ ಬಿರುಸ. ಹಳ್ಳಿ ಹಳ್ಳಗ ಶಿಷ್ಯರ ಬಳಗ ಐತಿ ಬಿರುಸ.
ಬರಬರ ಕೆಟ್ಟ ಅಂತ ಎಲ್ಲ ಕುಲ ಐತಿ, ಬರಬರ ಕೆಟ್ಟ ಅಂತ ಎಲ್ಲ ಕುಲ ಐತಿ. ರೂಪಾಯಿ ರೂಪಾಯಿ ಕೊಟ್ಟವ್ರಿಗೆ ಮಾಡಿದೆ ಮೋಸ, ರೂಪಾಯಿ ರೂಪಾಯಿ ಕೊಟ್ಟವ್ರಿಗೆ ಮಾಡಿದೆ ಮೋಸ.
ಏ ಮುರಳಿ ತಾಲೂಕ ಶಿರಾಪುರಟ್ಟಿ ಐತರಣ ವಾಸ. ಕರಿಯಮ್ಮ ದೇವಿ ಗುಡಿಯ ಮ್ಯಾಲ ಬಂಗಾರ ಕಳಸ. ಬಸವನ ಕವಿ ಬಾಳ ಪ್ರಾಸ ಕೆರೆ ಒಣ್ಣಗ ಪಾಯಸ.
ಬಸವ ಕೈ ಬಾಳ ಪಾಸ ಕೆರೆ ಒಳ್ಳೆ ಪಾಸ.
ಬಸವನ ಕವಿ ಬಾಳ ಪ್ರಾಸ ಕೆರೆ ಹೊಣ್ಣಗ ಪಾಯಸ. ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರುಸ. ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರುಸ.
ಬರಬರ ಕೆಟ್ಟ ಅಂತ ಎಲ್ಲ ಕುಲ ಐತಿ, ಬರಬರ ಕೆಟ್ಟ ಅಂತ ಎಲ್ಲ ಕುಲ ಐತಿ.
ಹೊಲಸ.
ರೂಪಾಯಿ ಕೊಟ್ಟವ್ರಿಗೆ ಮಾಡಿದೆ ಮೋಸ, ರೂಪಾಯಿ ರೂಪಾಯಿ ಕೊಟ್ಟವ್ರಿಗೆ ಮಾಡಿದೆ ಮೋಸ.
ಆ.